Hello everyone, welcome back to my YouTube channel. Welcome to Kirthan vlogs in Kannada. ಇವತ್ತಿನ ವಿಡಿಯೋ ಬೆಳಗ್ಗೆಯಿಂದನೇ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇನ್ನು ಬೆಳಗ್ಗೆನೇ ಎದ್ದು ಬಾಗಿಲೆಲ್ಲ ತೊಳೆದು ರಂಗೋಲಿ ಎಲ್ಲ ಬಿಟ್ಟು ಒಂದು ಬ್ಲೌಸ್ನ ಸ್ಟಿಚಿಂಗ್ ಮಾಡೋದಿತ್ತು ಅಂತ ಹೇಳ್ಬಿಟ್ಟು ಹಬ್ಬದ ದಿನನೇ ಬ್ಲೌಸ್ನ ಸ್ಟಿಚಿಂಗ್ ಮಾಡಿ ಕೊಟ್ಟೆ. ಆ ಓರ್ಲಾಕ್ ಮಾಡೋಣ ಅಂತ ಹೋಗ್ಬೇಕಾದ್ರೆ ಓರ್ಲಾಕ್ ಮಿಷಿನ್ದು ಥ್ರೆಡ್ ಕೂಡ ಬಿಚ್ಕೊಂಬಿಡ್ತು. ಏನು ಮಾಡಬೇಕಂತಲೇ ಗೊತ್ತಾಗಲಿಲ್ಲ. ಹಂಗೂ ಒಂದು ಹಾಫ್ ಆನ್ ಅವರು ಟ್ರೈ ಮಾಡಿದೆ, ಆದರೂ ನನಗೆ ಗೊತ್ತಾಗಲಿಲ್ಲ. ಇನ್ನು ರಿಪೇರಿ ಮಾಡೋರನ್ನ ಕರ್ಸೋಣ ಅಂದ್ಕೊಂಡೆ. ಅಷ್ಟರಲ್ಲಿ ನನಗೆ ಗೊತ್ತಿರೋರೇ ಬಂದು ರೆಡಿ ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಸರಿ, ಹಾಗೆ ಬಿಟ್ಟೆ ನೋಡಿ. ಇನ್ನು ಸೈಡಲ್ಲೆಲ್ಲ ಥ್ರೆಡ್ಡೆಲ್ಲ ಸಿಕ್ಕಾಕೊಬಿಟ್ಟಿತ್ತು. ಓರ್ಲಾಕ್ ಮಿಷಿನ್ ತೊಗೊಂಡ್ಮೇಲೆ ಯಾವ ರೀತಿ ಥ್ರೆಡ್ ಹಾಕೋದಂತ ಸಹ ನನಗೆ ಗೊತ್ತಾಗ್ತಾಯಿಲ್ಲ. ಸ್ವಲ್ಪ ದಿನ ಎಲ್ಲದಕ್ಕೂ ಕಲೀಲಿಕ್ಕೆ ಟೈಮ್ ತೊಗೊಳುತ್ತೆ. ಯಾವುದನ್ನು ಕಲ್ತು ಹುಟ್ಟಿರಲ್ಲ ನಾವು, ತೊಗೊಂಡ್ಮೇಲೆ ತಾನೇ ಎಲ್ಲ ಕಲಿಯೋದು. ನಿಧಾನಕ್ಕೆ ನಾನು ಕಲಿಯೋಣ, ಹೋಪ್ ಕಳ್ಕೊಬಾರ್ದು ಅಂತ ಸುಮ್ಮನೆ ಆಗಿದ್ದೀನಿ. ಇನ್ನು ಬಂದು ಅವರೇ ಮಿಷಿನೆಲ್ಲ ನೋಡಿ, ಥ್ರೆಡ್ಡೆಲ್ಲ ನೋಡಿ, ಮೂರು ಥ್ರೆಡ್ ಎಲ್ಲ ಹಾಕಿ ಕೊಟ್ಬಿಟ್ಟು ಹೋದ್ರವರು. ನನಗೆ ತುಂಬಾ ಹೆಲ್ಪ್ ಆಯಿತು. ಇಲ್ಲಾಂದರೆ ಓರ್ಲಾಕ್ ಮಾಡ್ಲಿಕ್ಕೆ ಕಷ್ಟ ಆಗೋದು. ನಾನು ಪ್ರತಿ ಬಾರಿ ಓರ್ಲಾಕ್ ಮಾಡಲಿಕ್ಕೆ ಸ್ವಲ್ಪ ದೂರ ತೊಗೊಂಡೋಗಿ ಓರ್ಲಾಕ್ ಮಾಡಿಸ್ಕೊಂಡು ಬರ್ತಾಯಿದ್ದೆ. ಪ್ರತಿ ಸತಿ ಹಾಗೆ ಆಗೋದು. ಇನ್ನು ನಾನು ಓರ್ಲಾಕ್ ಮಿಷಿನ್ ಜೊತೆನೇ ಇದು ಒಂದು ಐದು ಥರ ಟ್ರಾಲಿ ಕೊಟ್ಟಿದ್ದಾರೆ ನನಗೆ. ಒಂದರಲ್ಲಿ ಸ್ಕೇಲ್ಸು ಮತ್ತು ಮಾರ್ಕಿಂಗ್ ಚಾಕ್ಸು, ಉಕ್ಸ್ ಬಾಕ್ಸು ಆ ಥರ ಎಲ್ಲ ಇಟ್ಕೋತೀನಿ. ಇನ್ನು ಎರಡನೇ ಬಾಕ್ಸಲ್ಲಿ ಮಿಷಿನ್ ಥ್ರೆಡ್ಗಳು ಯೂಸ್ ಮಾಡ್ತೀನಿ. ಇನ್ನು ಮೂರನೇ ರ್ಯಾಕಲ್ಲಿ ನಾನು ಕುಚ್ಚುಕಟ್ಟ ಥ್ರೆಡ್ಗಳು, ಮೆಟೀರಿಯಲ್ಸು, ಮಣಿಗಳು, ನೀಡಲ್ಸು ಆ ಥರ ಯೂಸ್ ಮಾಡ್ತೀನಿ. ಫ್ಯಾಬ್ರಿಕ್ಗಳು ಆ ಥರ ಎಲ್ಲ ಯೂಸ್ ಮಾಡೋಣ ಅಂತ ಹೇಳ್ಬಿಟ್ಟು ಸ್ಟೋರೇಜ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಮೂರನೇ ರ್ಯಾಕಲ್ಲಿ, ಇನ್ನು ನಾಲ್ಕನೇ ರ್ಯಾಕಲ್ಲಿ ಸ್ವಲ್ಪ ಮೆಡಿಸನ್ಗಳು ಅದು ಇದು ಸಣ್ಣ ಪುಟ್ಟ ಇಟ್ಕೊಂಡು, ಇನ್ನು ಐದನೇ ರ್ಯಾಕಲ್ಲಿ ಏನೇನು ಬೇಕೋ ಐಟಮ್ಸ್ ಎಲ್ಲ ಇಟ್ಕೊಂಡು. ಇನ್ನು ಅಲ್ಲಿಂದ ಆಂಟಿ ಮನೇಲಿ ಪೂಜೆ ಅಂತ ಹೇಳಿದ್ರು ಅಂತ ಇನ್ನು ಅಲ್ಲಿಗೆ ಬಂದಿದ್ದೀನಿ. ಅವರು ಕೂಡ ದಸರಾ ಹಬ್ಬಕ್ಕೆ ಪೂಜೆ ಮಾಡ್ತಾಯಿದ್ದಾರೆ. ಆಲ್ಮೋಸ್ಟ್ ತುಂಬ ಲೇಟಾಗೋಯಿತು ವಿಡಿಯೋ ನಂದು ಎಡಿಟಿಂಗ್ ಮಾಡಲಿಕ್ಕೆ, ತುಂಬ ಲೇಟಾಯಿತು. ನನಗೇನು ಹೋಪೇ ಇರಲಿಲ್ಲ. ಯಾವ ರೀತಿ ವಿಡಿಯೋ ಹಾಕಿದ್ರು ಯೂಟ್ಯೂಬಲ್ಲಿ ಸಕ್ಸಸ್ ಅಂತ ಕಾಣೋಕ್ಕಾಗಲ್ಲ, ಅದರಿಂದ ವಿಡಿಯೋಸೇ ಮಾಡೋದು ಬೇಡ ಅನ್ನೋಷ್ಟು ಬೇಜಾರಾಯಿತು. ಸರಿ, ಯಾಕೆ ಬಿಡಬೇಕು, ಒಂದು ಹೋಪ್ ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮತ್ತೆ ನಾನು ರೀ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದ್ದೀನಿ. ನಿಜವಾಗ್ಲೂ ಬೇಜಾರಾಯಿತು. ಯಾವ ರೀತಿ ವಿಡಿಯೋಸ್ ಹಾಕಿದ್ರು ಹಂಡ್ರೆಡ್ ಮೆಂಬರ್ಸ್ ಕೂಡ ನೋಡಲ್ಲ, ಮತ್ತು ಇನ್ಯಾಕೆ ವಿಡಿಯೋ ಹಾಕಬೇಕು, ಯಾವ ರೀತಿ ಕಂಟೆಂಟ್ ಇರಬೇಕು. ಯಾಕಂದರೆ ಬೇರೆ ಯೂಟ್ಯೂಬರ್ಸ್ ಎಲ್ಲ ನೋಡಿದ್ದೀನಿ ನಾನು ಯಾವ ರೀತಿ ವಿಡಿಯೋಸ್ ಎಲ್ಲ ಹಾಕ್ತಾರೆ ಅಂತ ಹೇಳ್ಬಿಟ್ಟು, ಆದರೂ ಹಂಗೆ ಆಗ್ತಾ ಇದೆಯಲ್ಲ ಅಂದ್ಕೊಂಡು ಸುಮ್ಮನೆ ಆಗಿದೆ. ಇನ್ನು ಆಂಟಿ ಮನೇಲೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಸ್ವೀಟೆಲ್ಲ ತಿನ್ಕೊಂಡು ನಮ್ಮ ಮನೆಗೆ ಬಂದು ಆ ನೈಟು ಆಲ್ಮೋಸ್ಟ್ ಹನ್ನೆರಡು ಗಂಟೆ ಆಯಿತು. ಇವಾಗ ಒಂದು ಬ್ಲೌಸ್ನ ಸ್ಟಿಚ್ ಮಾಡಿ ಮುಗಿಸಿದ್ದಾಯಿತು. ಸ್ಟಿಚ್ ಮಾಡಿ ಮುಗಿಸಿ ನೆಕ್ಸ್ಟ್ ಡೇ ನಾನು ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಡೇ ನಮ್ಮ ಮನೆಯಲ್ಲಿ ಪೂಜೆನ ಮಾಡಲಿಕ್ಕೆ ಇಟ್ಕೊಂಡಿದ್ದೆ. ಅಂದರೆ ನಾನೆಲ್ಲ ಸ್ಟಿಚಿಂಗ್ ಎಲ್ಲ ಮುಗಿಸಿ ಮಿಷಿನ್ ಎಲ್ಲ ಒರೆಸಿ ಪೂಜೆನ ನಾನು ಯಾವ ರೀತಿ ಮಾಡಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇನ್ನು ಎರಡು ಮಿಷಿನ್, ಓರ್ಲಾಕ್ ಮಿಷಿನ್ ಮತ್ತು ಜಿಗ್ಜಾಗ್ ಮಿಷಿನ್ನ ನಾನು ದಸರಾ ಹಬ್ಬದ ಟೈಮಲ್ಲೇ ತೊಗೊಂಬಂದೆ. ನನ್ನ ಹತ್ರ ಫಸ್ಟ್ ಏನಿರಲಿಲ್ಲ, ಹೊರಗಡೆ ಮಾಡಿಸ್ಕೊತಾ ಇದ್ದೆ. ಇವಾಗ ರೀಸೆಂಟಾಗಿ ತಂದಿದ್ದು. ಇನ್ನು ನನ್ನ ಹಸ್ಬೆಂಡು ಆ ಮಿಷಿನ್ಗೆ ಮತ್ತು ಫ್ರಿಜ್ಜಿಗೆ ಎಲ್ಲದಕ್ಕೂ ಕೂಡ ಪೂಜೆ ಮಾಡ್ತಾಯಿದ್ದಾರೆ. ಇನ್ನು ಈ ರೀತಿಯಾಗಿ ನಮ್ಮ ಮನೇಲಿ ದಸರಾ ಹಬ್ಬ ಕೂಡ ಆಚರಣೆ ಮಾಡಿದ್ದಾಯಿತು, ತುಂಬ ಸಿಂಪಲ್ಲಾಗಿ. ಈ ಹೊಸ ಮನೆಗೆ ಬಂದಮೇಲೆ ನಮ್ಮದಿದು ಫಸ್ಟ್ ದೀಪಾವಳಿ ತುಂಬ ಚೆನ್ನಾಗಿ ತುಂಬ ಸಿಂಪಲ್ಲಾಗಿ ಪೂಜೆನ ಮಾಡಿ ಮುಗಿಸಿದ್ದಾಯಿತು. ಇನ್ನು ಆಲ್ಮೋಸ್ಟ್ ತುಂಬ ಲೇಟಾಗಿತ್ತು ನಾವು ಪೂಜೆನ ಮಾಡೋಷ್ಟೊತ್ತಿಗೆ. ಪೂಜೆ ಎಲ್ಲ ಮಾಡಿಕೊಂಡು ಸ್ವಲ್ಪ ನಾನ್ ವೆಜ್ ಮಾಡಿದ್ವಿ. ನಾನ್ ವೆಜ್ ಮಾಡಿ ಊಟ ಎಲ್ಲ ಮಾಡ್ಕೊಂಡ್ವಿ. ತುಂಬ ಚೆನ್ನಾಗಿ ನಮ್ಮ ಮನೇಲಿ ದೀಪಾವಳಿ ಹಬ್ಬ ಸಾರಿ ದಸರಾ ಹಬ್ಬ ನೆರವೇರ್ತು. ನಾನು ದೀಪಾವಳಿಗೆ ವಿಡಿಯೋ ಹಾಕ್ತಾಯಿದ್ದೀನಿ, ದಸರಾ ಹಬ್ಬದ ವಿಡಿಯೋ ಇದು ದೀಪಾವಳಿಗೆ ಹಾಕ್ತಾಯಿದ್ದೀನಿ. ತುಂಬ ವಿಡಿಯೋಸ್ ಎಲ್ಲ ಬ್ಯಾಕಪ್ ಆಗಿಬಿಟ್ಟಿತ್ತು ನನಗೆ, ಸ್ಟೋರೇಜ್ ಕೂಡ ಪ್ರಾಬ್ಲಮ್ ಆಗಿ ತುಂಬ ಲೇಟಾಗಿ ವಿಡಿಯೋಸ್ನ ಹಾಕ್ತಾಯಿದ್ದೀನಿ ನಾನು. ಇನ್ನು ಪೂಜೆ ಮಾಡಿದ ದಿವಸನೇ ಒಂದು ಕ್ಲಿಪ್ಪಿಂಗ್ನ ಶೂಟ್ ಮಾಡ್ಕೊಂಡಿದ್ದೆ, ಅದನ್ನು ಕೂಡ ನಿಮ್ಮ ಜೊತೆನೇ ಶೇರ್ ಮಾಡ್ಕೊತಾ ಇದ್ದೀನಿ ನಾನು. ಅದಾದಮೇಲೆ ನೆಕ್ಸ್ಟ್ ಡೇ ಒಂದು ಸ್ಯಾರಿ ಕುಚ್ಚು ಕಟ್ಟೋದಿತ್ತು. ಮದುವೆ ಹುಡುಗಿ ಸ್ಯಾರಿದು ದಾರೆ ಮುರ್ತಿದ್ದು, ಆ ಸ್ಯಾರಿ ಕುಚ್ಚು ಕಟ್ಟಲಿಕ್ಕೆ ಕೊಟ್ಟಿದ್ದರು. ಅದನ್ನು ಈ ರೀತಿಯಾಗಿ ಕಟ್ಟಿದ್ದೀನಿ. ಯಾವುದೇ ರೀತಿ ಕುಚ್ಚು ಕಟ್ಟೋ ವಿಡಿಯೋಸ್ಗಳು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿಲ್ಲ. ಯಾವ ರೀತಿ ಕಟ್ಟಿದ್ದೀನಿ ಅಂತ ಮಾತ್ರ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ಯಾಕಂದರೆ ನಿಮ್ಗೆ ಆಲ್ರೆಡಿ ರೀಸನ್ ಗೊತ್ತಲ್ಲ. ಆ ಕುಚ್ಚು ಕಟ್ಟಬೇಕಾದ್ರೆ ಸ್ವಲ್ಪ ಪ್ರೊಸೆಸಿಂಗ್ ಟೈಮ್ ಹಿಡಿಯುತ್ತೆ ಅಂದ್ಬಿಟ್ಟು ಈ ರೀತಿಯಾಗಿ ಕುಚ್ಚು ಕಟ್ಟಿ ಮುಗಿಸಿದೆ ನಾನು. ಇನ್ನು ನೆಕ್ಸ್ಟ್ ಊರಿಗೆ ಬಂದಿದ್ದೀವಿ. ತುಂಬ ಲೆಂತಿ ವಿಡಿಯೋ ಮಾಡ್ತಾಯಿದ್ದೀನಿ ಈ ಸತಿ. ಊರಿಗೆ ಬಂದು ಅಲ್ಲೂ ಕೂಡ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ಊರಲ್ಲೂ ಕೂಡ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ನಾನು ಆಲ್ಮೋಸ್ಟ್ ಒಂದೊಂದು ಸಪ್ರೇಟಾಗಿ ಬ್ಲಾಗ್ಗಳು ಮಾಡಬೇಕಾಗಿತ್ತು. ತುಂಬ ವಿಡಿಯೋಸ್ ಬ್ಯಾಕಪ್ ಆಯಿತು, ತುಂಬ ಲೇಟ್ ಆಗಿರೋದ್ರಿಂದ ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ಸ್ನ ಮಾತ್ರ ಆ್ಯಡ್ ಮಾಡಿಬಿಟ್ಟು ಒಂದು ಬ್ಲಾಗ್ನ ಮಾಡ್ತಾಯಿದ್ದೀನಿ ನಾನು. ಊರಲ್ಲೂ ಕೂಡ ಪೂಜೆನ ಮಾಡಲಿಕ್ಕೆ ಟೂಲ್ಸ್ ಎಲ್ಲ ಪೂಜೆ ಮಾಡಲಿಕ್ಕೆ ಎಲ್ಲ ರೆಡಿ ಮಾಡಿಟ್ಟು ಪೂಜೆನ ಕೂಡ ಮಾಡ್ತಾಯಿದ್ದೀವಿ. ಇದೆಲ್ಲ ನಮ್ಮ ತಾತ ಯೂಸ್ ಮಾಡ್ತಾಯಿದ್ದಿದ್ದು, ಅವರು ಕುಲ್ಮೆ ಕೆಲಸ ಮಾಡಬೇಕಾದ್ರೆ. ಈ ರೀತಿಯಾಗಿ ಮನೇಲೂ ಕೂಡ ಊರಲ್ಲೂ ಕೂಡ ಪೂಜೆನ ಮಾಡ್ಕೊಂಡ್ವಿ. ಇನ್ನು ಊರಲ್ಲೂ ಕೂಡ ನೈಟೇ ಹೋಗಿ, ನೈಟ್ ಆಲ್ಮೋಸ್ಟ್ ಇವಾಗ ನೈಟ್ ಹನ್ನೆರಡು ಗಂಟೆ ಹತ್ತತ್ರ ಆಗಿದೆ, ಇವಾಗ ಪೂಜೆನ ಮಾಡ್ತಾಯಿದ್ದೀವಿ. ತುಂಬ ಚೆನ್ನಾಗಿ ಪೂಜೆ ಕೂಡ ಆಯಿತು. ಯಾಕಂದರೆ ನೆಕ್ಸ್ಟ್ ಡೇ ಭಾನುವಾರ ಇದ್ದಿದ್ದರಿಂದ ರಿಟರ್ನ್ ಎಲ್ಲ ಬೆಂಗಳೂರಿಗೆ ರಿಟರ್ನ್ ಬರಬೇಕಾಗಿತ್ತು ಅಂತ ಹೇಳ್ಬಿಟ್ಟು ಆ ಪೂಜೆನ ಮಾಡ್ಕೊಂಡ್ವಿ. ಈ ರೀತಿಯಾಗಿ ಇನ್ನು ಅಕ್ಕಪಕ್ಕದಲ್ಲೆಲ್ಲ ಕರೆದು ಒಂದು ನಾಲ್ಕೈದು ಜನಕ್ಕೆ ಅರ್ಶಿನ ಕುಂಕುಮ ಎಲ್ಲ ಕೊಟ್ವಿ. ಆಲ್ಮೋಸ್ಟ್ ಹಳ್ಳಿ ಸೈಡೆಲ್ಲ ಕೆಲಸ ಮಾಡ್ಕೊಂಡು ಎಲ್ಲ ಎದ್ದಿರ್ತಾರೆ, ಅವರು ಕೂಡ ಎಲ್ಲ ಬಂದು ಮಾತಾಡಿಸ್ತಾ ಇರ್ತಾರೆ. ನಾವು ಕೂಡ ಬೆಂಗಳೂರಿಂದ ಹೋಗಿರ್ತೀವಲ್ಲ, ಒಂಥರ ವಾತಾವರಣ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಅಂದು ಅಲ್ಲಿ ಹಳ್ಳಿ ಸೈಡ್ಗಳು ಹೋದರೆ ಒಂದು ಒಳ್ಳೆ ಟೈಮ್ ಸ್ಪೆಂಡ್ ಮಾಡ್ಬೋದು, ತುಂಬ ಚೆನ್ನಾಗಿತ್ತು. ಈ ರೀತಿಯಾಗಿ ಊರಲ್ಲೂ ಕೂಡ ದಸರಾ ಹಬ್ಬ ಆಚರಣೆ ಮಾಡಿದ್ದು ನಾವು.
ಇಷ್ಟೇನಾ ಕಬ್ಬು? ಹಾಂ. ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಡೇ ಭಾನುವಾರ ಬೆಂಗ್ಳೂರಿಗೆ ಹೋಗೋಣ ಅಂತ ಹೊರಟಿದ್ದೀವಿ. ಇವ್ರು ಕಬ್ಬೆಲ್ಲ ಹಾಕಿದ್ರು, ಸರಿ ಕೀಳಿಸ್ಕೊಂಡು ಹೋಗೋಣ ಅಂತ ಬಂದ್ವಿ. ಇನ್ನು ಅಪ್ಪಂಗೆ ಬೆಳಗ್ಗೆನೆ ಪಪಾಯ ಹಣ್ಣೆಲ್ಲ ಕಿತ್ಕೊಟ್ಟಿದ್ರು. ಇನ್ನು ಕಬ್ಬು ಮತ್ತು ಮುಸ್ಕಿನ ಜೋಳ ಎಲ್ಲ ಹಾಕಿದ್ರು.
ಅಪ್ಪ, ಏನು ಡಿಫ್ರೆನ್ಸ್? ಇದು ಸ್ವೀಟ್ ಇರುತ್ತಾ ಕರೆ ಕಬ್ಬು?
ಇವು ಕರೆ ಕಬ್ಬು ಮತ್ತು ಬಿಳೆ ಕಬ್ಬು, ಮುಸ್ಕಿನ ಜೋಳ ಎಲ್ಲ ಕೀಳಿಸ್ಕೊಂಬಂದ್ವಿ ಬರ್ಬೇಕಾದ್ರೆ.
ಸ್ವೀಟ್ ಇರುತ್ತಾ?
ಹಳ್ಳಿ ವಾತಾವರಣ ಅಂತೂ ತುಂಬಾ ಚೆನ್ನಾಗಿರುತ್ತೆ.
ಬಂದಂತ
ಹಳ್ಳಿ ಸೈಡು ಪ್ರತಿ ಒಂದು ಸಹ ಇವ್ರು ಬೆಳೆದಿದ್ದಾರೆ.
ಈ ಕಡೆ ಬಾ ಕೀರ್ತನ.
ಓವರಾಲ್ ಲುಕ್ಕು ಇವ್ರ ತೋಟನ ತೋರಿಸ್ತೀನಿ ಯಾವ ರೀತಿ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು.
ಇಲ್ಲ ಕರೆ ಇಸ್ಕೊಳ್ಳಿ ಸಾಕು. ಅಪ್ಪ, ಮುಳ್ಳು ಚುಚ್ಕೊಂತು. ಮುಳ್ಳು ತಾನೇ ಇದು? ಏನವು?
ಹೋಗು.
ಹಾಂ, ಅದು ಇದು ಅದು ಅದು ಅದು
ಹೋಗು ಹೋಗು, ಹಿಂಗಂದು ಹೋಗ್ತದೆ ಬೆಳ್ಳಲ್ಲಿ ಬೆಳ್ಳಲ್ಲಿ ಕೆರೆ ಹೋಗ್ತದೆ.
ಮಮ್ಮಿ, ತಗೊಳಮ್ಮ ಮುಡ್ಕೊ.
ಬೇಡ, ಹೋಗ ಕಡೆ.
ತಗೋ.
ಎರಡು ಪೀಸ್ ಮಾಡೋದು.
ಈ ಕಡೆ ಬಾ ಕೀರ್ತನ.
ಓ.
ನೋಡು, ಹಳ್ಳಿ ಸೈಡಲ್ಲಿ ಅಲ್ಲೇ ಬೆಳೆದು ಅಲ್ಲೇ ಕಿತ್ತು ಅಲ್ಲೇ ತಿನ್ನೋದು.
ಹ್ಞೂ.
ಹೆಂಗಿರ್ತದೆ ಜೀವನ ಆಟೋದಲ್ಲಿ ಇಡಕ್.
ಗಾಡಿ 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 ಬೇಡ ಬೇಡ ಬೇಡ, ಅದು ಮ್ಯಾಕಿ ಮ್ಯಾಕಿ ಹಾಕ್ತಾರೆ, ಮ್ಯಾಕಿ ಹಾಕ್ತಾರೆ ಸುಮ್ಮನೆ.
ಈ ಕಡೆ ಬಾ ಕೀರ್ತನ್, ಕೈ ಇದಾಗುತ್ತೆ.
ಕೈ ಕುಯ್ಕಂತದೆ, ಇಟ್ಕೋಬಾರ್ದು.
ಆಯ್ತಾ ಸರ್, ನಿನ್ನ ಕೈಲಿ ಇಡೋದು.
ಇನ್ನು ಎಲ್ಲ ಕೀಳಿಸ್ಕೊಂಡೆಲ್ಲ ಹೊರಟ್ವಿ. ಇನ್ನು ಜಾತ್ರೆ ಇತ್ತಲ್ಲ, ಅಪ್ಪ ಅವರು ಅವ್ರಿಗೆ ಬನ್ನಿ ಅಂತ ಕರೀತಾಯಿದ್ರು. ಅವರಿಲ್ಲ ನೋಡೋಣ ಅಂತ ಎಲ್ಲ ಹೇಳ್ತಾಯಿದ್ರು. ಅವ್ರ ಜೊತೆ ಹಂಗೆ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಇವಾಗ ರಿಟರ್ನ್ ಬೆಂಗಳೂರಿಗೆ ಬರೋಣ ಅಂತ ಹೊರಟಿದ್ವಿ. ಒಂದು ತ್ರೀ ಫೋರ್ ಡೇಸ್ ಬ್ಲಾಗ್ ಆಗಿರುತ್ತೆ ಇದು. I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.
ಹಾಂ, ಇಡು ಬಿಡು, ಬೇಕು ಬೇಕು.
ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ಲಾ? ಬಾಯ್.